ಗೌರವಧನಕ್ಕಾಗಿ ಅಂಗನವಾಡಿ ಕಾರ್ಯಕರ್ತೆಯರಿಂದ ಪ್ರತಿಭಟನೆ. ಅಂಗನವಾಡಿ ಕಾರ್ಯಕರ್ತೆಯರು ಎಐಟಿಯುಸಿ ನೇತೃತ್ವದಲ್ಲಿ ಇಂದು ಡಿಸಿ ಹಾಗೂ ಜಿಲ್ಲಾ ಪಂಚಾಯಿತಿ ಕಚೇರಿ ಬಳಿ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಿದ್ದಾರೆ.
ಹೋರಾಟದ ಮೂಲಕ ನಾವು ಮನೆ ಪಡಿಬೇಕು ಅಂತ ಹೇಳಿ ಶಪಥ ಪಟ್ಟು ಈ ದಿನ ಇನ್ನೂರ ಐವತ್ತು ಜನ ಬಂದಿದ್ದೀವಿ. ಇನ್ನು ಅನೇಕ ಅಪ್ಲಿಕೇಶನ್ ಇನ್ನು ನಮ್ಮ ಆಫೀಸಲ್ಲಿ ಇದ್ದಾವೆ. ಅವನ್ನ ಪೂರ್ತಿ ಭರ್ತಿ ಮಾಡಿ ನಂತರ ದಿನಗಳಲ್ಲಿ ನಾವು ಏನು ಹೋರಾಟ ಮಾಡಿದ ನಂತರ ಮುಖ್ಯಮಂತ್ರಿ ಅವರು ಆದೇಶ ಮಾಡಿದರೆ ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟು ಜನ ಸೂರಿಲ್ಲ, ಯಾರು ಮನೆ ಇಲ್ಲ ಅಂತರ್ನ ಸರ್ವೆ ಮಾಡಿ ಅಂತ. ಅದೇ ರೀತಿ ನಾವು ನಮ್ಮ ಚಿತ್ರದುರ್ಗ ತಾಲೂಕಿನ ಎಲ್ಲ ಪಂಚಾಯತಿಗಳಲ್ಲಿ ಹೋಗಿ ನಾವು ಅಪ್ಲಿಕೇಶನ್ ಕೊಟ್ಟು ಆನ್ಲೈನ್ ನಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮದ ವೆಬ್ಸೈಟ್ ಅಲ್ಲಿ ಅಪ್ಲೋಡ್ ಮಾಡ್ಲಿಕ್ಕೆ ನಾವು ಪ್ರತಿ ಪಂಚಾಯತಿ ಇನ್ನೂರು, ಮುನ್ನೂರು, ಐನೂರು ತನಕ ಕೊಟ್ಟು ಬಂದಿದ್ದೀವಿ. ಇನ್ನು ಕೆಲವೇ ದಿನದಲ್ಲಿ ನಾವು ಚಿತ್ರದುರ್ಗದ ಡಿ ಸಿ ಆಫೀಸಿಗೆ, ಮುಂದಿನ ತಿಂಗಳು ಡಿ ಸಿ ಆಫೀಸಿಗೆ ಸಾವಿರಾರು
ಸರ್ಕಾರ ಕೊಟ್ಟ ಮಾತಿನಂತೆ ಗೌರವಧನ ಹೆಚ್ಚಿಸದೆ ವಂಚಿಸುತ್ತದೆ. ಪ್ರಣಾಳಿಕೆಯಲ್ಲಿ ಮಾತು ಕೊಟ್ಟಂತೆ ಸರ್ಕಾರ ನಡೆದುಕೊಳ್ಳಬೇಕು. ಇಲ್ಲದೆ ಹೋದರೆ ನಮ್ಮ ಹೋರಾಟ ನಿರಂತರವಾಗಿ ಮುಂದುವರಿಯುತ್ತದೆ. ಎಲ್ಲ ರಾಜ್ಯಗಳಲ್ಲಿ ಗೌರವಧನ ಹೆಚ್ಚಿಸಿದ್ದಾರೆ, ಆದರೆ ನಮ್ಮಲ್ಲಿ ಮಾತ್ರ ಹೆಚ್ಚಳವಾಗಿಲ್ಲ ಎಂದು ಕಾರ್ಯಕರ್ತೆಯರು ಕಿಡಿಕಾರಿದ್ದಾರೆ.
ವಸತಿ ನಿಗಮದ ವೆಬ್ಸೈಟ್ ಅಲ್ಲಿ ಅಪ್ಲೋಡ್ ಮಾಡಿ ನಮಗೆ ಒಂದು ವಾರದೊಳಗೆ ಅಕ್ನಾಲಜ್ಮೆಂಟ್ ಕೊಡಬೇಕು ಅಂತ ಹೇಳಿ ಈ ಮೂಲಕ ಒತ್ತಾಯ ಮಾಡುತ್ತಾ, ಈ ಒಂದು ನಮ್ಮ ಏನು ಇವರು ಮುನ್ಸಿಪಾಲಿಟಿ ಕಮಿಷನರ್ ಬರ್ತಾರೆ. ಬಂದಾದ ನಂತರ ನಾವು ಅವರಿಗೆ ಈ ಒಂದು ಅಪ್ಲಿಕೇಶನ್ಗಳನ್ನ ಸಬ್ಮಿಟ್ ಮಾಡ್ತಾ ಇದೀವಿ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಬೇಕು. ಯಾರು ಬಡವರಿದ್ದಾರೆ, ಯಾರು ಸೂರಿಲ್ಲ, ಯಾರು ಬಿ ಪಿ ಎಲ್ ಕಾರ್ಡ್ ಇಲ್ಲ ಅಂತವರು ಮಾತ್ರ ಈ ಒಂದು ಅಪ್ಲಿಕೇಶನ್ ಕೊಡ್ಲಿಕ್ಕೆ ನಾವು ರೆಡಿ ಮಾಡಿರೋದು. ಅದರಿಂದ ಇತ್ತೀಚಿನ ದಿನಗಳಲ್ಲಿ ಏನೋ ಸುಮಾರು ಕೆಲವು ಜನಕ್ಕೆ ಹತ್ತು, ಆರು, ಇಪ್ಪತ್ತು ಮನೆಗಳಿದಾವೆ. ಆದ್ರೆ ಕೆಲವರಿಗೆ ಒಂದು ಸಹ ಮನೆ ಇಲ್ಲ. ನಿಮಗೆ ಈಗ ಇಲ್ಲಿ ಏನ್ ಬಂದಿದ್ದಾರೆ, ಇವ್ರಿಗೆ ಯಾರ್ಯಾರ ಮನೆ ನಮ್ಮ ಮನೆ ಯಾರಿಗೂ ಇಲ್ಲ. ಎಲ್ಲ ಬಾಡಿಗೆ ಸಾವಿರ, ಎರಡ್ ಸಾವಿರ, ಐದ್ ಸಾವಿರ ತನಕ ಬಾಡಿಗೆ ಕಟ್ಕೊಂಡಿದ್ರಿ. ಅಂತ ಒಂದು ಪರಿಸ್ಥಿತಿಯಲ್ಲಿ ನಾವು ಹೋರಾಟ ಮಾಡ್ತಿದ್ದೀವಿ. ಮನೆಯನ್ನ ಕೊಡಿ. ನಾವು.